Hi everyone, welcome back to my new vlog. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೊಂಡು ಇವತ್ತಿನ ವಿಡಿಯೋ ನಾನು ಶುರು ಮಾಡ್ತೀನಿ. ಹಾಗಿದ್ರೆ ತಡ ಯಾಕೆ, ಬನ್ನಿ. ಹಾಗಿದ್ರೆ ನಾವು ಇವತ್ತು ಬಂದೇವಿ ನೋಡ್ರಿ ಬಯಲು ಸೀಮೆಯಾದ ಗದಗ ಜಿಲ್ಲೆ ಗದಗ ತಾಲೂಕು ಬಳಗಾನೂರಿಗೆ. ಬಳಗಾನೂರಾಗ ಪ್ರಸಿದ್ಧವಾದ ಶ್ರೀಗಳ ಮಠ ಐತ್ ನೋಡ್ರಿ. ಅದು ಯಾವ ಶ್ರೀಗಳು ಮತ್ತೆ ಯಾವ ಮಠ ಅಂತ ಹೇಳಿ ನಿಮಗೂ ತೋರಿಸ್ತೀನಿ, ಬನ್ನಿ. ಹಾಗಿದ್ರೆ ತಡ ಯಾಕೆ? ಈ ಮಠ ಚಿಕೆನ ಕೊಪ್ಪದ ಶ್ರೀ ಚನ್ನವೀರ ಶರಣರ ಮಠ ನೋಡ್ರಿ. ಶ್ರೀಮಠ ಇರೋದು ಗದಗಿಂದ 25 ಕಿಲೋಮೀಟರ್. ನೀವಿಲ್ಲಿ ಬೋರ್ಡ್ ನೋಡಾತಿರ್ಬೋದು. ಹೌದ್ರಿ, ಚಿಕೆನ ಕೊಪ್ಪದ ಶ್ರೀ ಚನ್ನವೀರ ಶರಣರ ವಾಣಿಜ್ಯ ಪದವಿ ಪೂರ್ವ ಕಾಲೇಜ್ ಅಂತೇಳಿ. ಹೌದ್ರಿ, ಇದ್ರದ್ದು ಕಾಲೇಜು ಸ್ಕೂಲ್ ಕೂಡ ಐತಿ ಮಠದ್ದು. ಬರ್ರಿ ಹಂಗಾರ ಒಳಗೆ ಹೋಗಿ ನೋಡೋಣ ಏನೇನೈತೆ ಅಂತ ಹೇಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಮಠದ ಗ್ರೌಂಡ್ ಎಷ್ಟು ದೊಡ್ಡದೈತೆ ಅಂತೇಳಿ. ಹೌದ್ರಿ, ಇಲ್ಲಿ ದೊಡ್ಡ ಬೃಹತ್ವವಾದ ಜಾತ್ರೆನ ನಡಿತೈತಿ. ಅಕ್ಕಪಕ್ಕ ಊರು ಅಷ್ಟೇ ಅಲ್ಲ, ಬೇರೆ ಬೇರೆ ಊರಿಂದನೂ ಕೂಡ ಈ ಜಾತ್ರೆಗೆ ಬರ್ತಾರೆ. ಅಷ್ಟು ದೊಡ್ಡ ಜಾತ್ರೆ ನಡಿತೈತಿ. ಹಾಗೆ ತ್ರಿಕಾಲ ಜ್ಞಾನಿಗಳಾದ ಚಿಕೆನ ಕೊಪ್ಪದ ಶ್ರೀ ಚನ್ನವೀರ ಶರಣರ 30ನೆಯ ಪುಣ್ಯ ಸ್ಮರಣೋತ್ಸವ ನಡಿತೈತಿ. ಹಾಗೂ ಜಾತ್ರಾ ಮಹೋತ್ಸವವಾಗಿ ಅಂಗವಾಗಿ ಲಘು ರಥೋತ್ಸವ, ಸಾಮೂಹಿಕ ವಿವಾಹ, ಹಾಗೆ ಮಹಾರಥೋತ್ಸವ, ಜಾನಪದ ಕಲಾ ಮೇಲೆ ಜಾನುವಾರುಗಳ ಜಾತ್ರೆ ಮತ್ತೆ ತುಲಾಭಾರ, ಹೀಗೆ ಹಲವಾರು ರೀತಿಯ ಪ್ರೋಗ್ರಾಮ್ಸ್ಗಳು ನಡೀತಾವೆ ಜಾತ್ರೆ ಒಳಗ. ಶ್ರೀಮಠವನ್ನ 7ರ ದಶಕದಲ್ಲಿ ಹಿಂದೆಯೇ ಚನ್ನವೀರ ಶರಣರು ಲೋಕ ಕಲ್ಯಾಣಕ್ಕಾಗಿ ಸ್ಥಾಪನೆ ಮಾಡಿದ್ರಂತ. ಹಾಗೆಯೇ ಚನ್ನವೀರ ಶರಣರ ಗದ್ದುಗೆ ಶ್ರೀಮಠದ ಪ್ರಮುಖ ಆಕರ್ಷಣೆ ಆಗೈತಿ. ಅನೇಕರು ಭಕ್ತರು ಹರಕೆಗಳನ್ನು ಹೊತ್ತು ಮತ್ತೆ ಶ್ರೀ ಶರಣರ ಗದ್ದುಗೆಗೆ ಆಗಮಿಸ್ತಾರ. ಅದು ಪ್ರತಿ ಹುಣ್ಣಿಮೆಗೂ ಸಾವಿರಾರು ಜನ ಆಗಮಿಸಿ ಪೂಜೆಯನ್ನ ಸಲ್ಲಿಸ್ತಾರ ಗದ್ದುಗೆಗೆ. ಹಾಗೆಯೇ ಶ್ರೀ ಚನ್ನವೀರ ಶರಣರು ತಮ್ಮ ತಪಸ್ಸು ಶಕ್ತಿಯಿಂದ ಬಳಗಾನೂರವನ್ನ ಜಾಗೃತ ಧರ್ಮ ಕ್ಷೇತ್ರವನ್ನಾಗಿ ನೆಲೆಗೊಳಿಸಿದ್ದಾರೆ. ನಾವೀಗ ದೇವಸ್ಥಾನದ ಒಳಗಡೆ ಬಂದೀವಿ ನೋಡ್ರಿ. ನೀವು ಈಗ ನೋಡ್ತಾ ಇರ್ಬೋದು, ಶ್ರೀ ಚನ್ನವೀರ ಶರಣರದ ಗದ್ದಿಗೆನ ಎಷ್ಟು ಚೆನ್ನಾಗಿ ಸ್ಥಾಪನೆ ಮಾಡ್ಯಾರ ಅಂತ ಹೇಳಿ. ಸಾಕ್ಷಾತ್ ಶ್ರೀ ಚನ್ನವೀರ ಶರಣರೇ ಎದ್ದು ಬಂದಂಗ ಅನಿಸ್ತೈತಿ, ಅಷ್ಟು ಚೆನ್ನಾಗಿ ಗದ್ದುಗೆನ ಸ್ಥಾಪನೆ ಮಾಡ್ಯಾರ. ಶರಣರು ಮಹಾಮಹಿಮರು ರೀ. ಯಾಕಂದ್ರ ಅಷ್ಟೊಂದು ಪವಾಡಗಳನ್ನೇನೋ ಮಾಡಿದಾರಂತ. ಒಮ್ಮೆ ಕಾರು ಹುಣ್ಣಿಮೆ ಶಿವಾನುಭವದಲ್ಲಿ ಬೋರ್ಗರೆ ಮಳೆ ಸುರಿಯಾಕತ್ತಿತ್ತಂತ. ಶ್ರೀ ಶರಣರು ತಮ್ಮ ತಪಸ್ಸಿನ ಶಕ್ತಿಯಿಂದ ಆ ಮಳೆಯನ್ನ ನಿಲ್ಲಿಸಿದ್ರಂತ. ಹಾಗೆ ಕಣ್ಣು ಹೋದವ್ರಿಗೂ ಕೂಡ ಕಣ್ಣು ಕಾಣುವಂತೆ ಮಾಡ್ಯಾರ.
ಹಾಗೆ ಸತ್ತಿರುವ ಮಗುವನ್ನು ಕೂಡ ಬದುಕಿಸ್ಯಾರ ಶ್ರೀ ಶರಣರು. ಅಷ್ಟು ಪವಾಡ ಪುರುಷರು ಕೂಡ ಇವರು. ಹೀಗೆ ಹೆಜ್ಜೆ ಹೆಜ್ಜೆಗೂ ಪವಾಡಗಳನ್ನ ಮಾಡ್ತಾ ಬಂದವರು ಶ್ರೀ ಚಿಕ್ಕನಕೊಪ್ಪ ಚನ್ನವೀರ ಶರಣರು. ಹಾಗೆ ಈಗ ಕೆಳಗಡೆ ಹೊಂಟಿದ್ವಿ ನೋಡ್ರಿ. ಗವಿ ಐತಿ ಇಲ್ಲಿ. ಇಲ್ಲಿ ಕೂಡ ಗದ್ದಿಗೆನ ಸ್ಥಾಪನೆ ಮಾಡ್ಯಾರ. ಹಾಗೆ ಶ್ರೀ ಚನ್ನವೀರ ಶರಣರ ಅನುಷ್ಠಾನ ಮತ್ತೆ ಕಠೋರ ಜಪ ತಪ, ದಿವ್ಯ ನುಡಿಗಳು ಮತ್ತೆ ಇವೆಲ್ಲವೂ ಜನಸಾಮಾನ್ಯರನ್ನ ಕೈ ಹಿಡಿಯುತ್ತಾ ಬಂದೈತಿ. ನಾವೀಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ಪಕ್ಕದಲ್ಲಿ ಪ್ರಸಾದ ನಿಲಯ ಮತ್ತೆ ಶಾಲಾ ಕಾಲೇಜುಗಳು ಇದ್ದು, ಸೊ ಅದನ್ನು ಕೂಡ ನಿಮಗ ತೋರಿಸ್ತೀನಿ. ಹಾಗೆ ಶ್ರೀ ಶರಣರ ಅಮೃತವಾಣಿಗಳ ಮೂಲಕ ಸಮಾಜ ನಿರ್ವಹಣೆ, ಜ್ಞಾನ ದಾಸೋಹ, ಅನ್ನ ದಾಸೋಹ, ಅಕ್ಷರ ದಾಸೋಹ ಎಲ್ಲ ಮಹಾ ಕಾರ್ಯಗಳನ್ನ ನಿರ್ವಹಿಸುತ್ತಿರುವವರು ಶ್ರೀ ಶಿವ ಶಾಂತವೀರ ಶರಣರ ನೋಡ್ರಿ. ಹಾಗೆ ಈ ಶಾಲೆ ಕಾಲೇಜುಗಳಲ್ಲಿ ಬೇರೆ ಬೇರೆ ಊರಿಂದ ಮಕ್ಕಳು ಬಂದು ಇಲ್ಲಿ ನೆಲೆಸ್ತಾರ. ಮಕ್ಕಳಿಗೆ ವಸತಿ ಗೃಹ ಕೂಡ ಐತಿ. ಎಲ್ಲಾ ರೀತಿಯ ಅನುಕೂಲ ಕೂಡ ಐತಿ. ಬಸ್ಸುಗಳನ್ನು ಮಾಡ್ಯಾರ. ಹಾಗೆ ನೀವು ಕೂಡ ಗದಗಿನ ಅಕ್ಕಪಕ್ಕ ಏನಾದ್ರೂ ಇದ್ರೆ ಒಂದ್ಸರಿ ಈ ಬಳಗಾನೂರ ಚಿಕ್ಕನಕೊಪ್ಪ ಶ್ರೀ ಚನ್ನವೀರ ಶರಣರ ಮಠಕ್ಕ ಒಂದ್ಸರಿ ವಿಸಿಟ್ ಕೊಟ್ಟು ಹೋಗ್ರಿ, ತುಂಬಾನೇ ಚೆನ್ನಾಗೈತಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, see you next video.